ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ನನ್ನ ಹೆಸರು Rajesh Khode. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನಗೊಬ್ಬ ಸ್ನೇಹಿತ ಇದ್ದ. ಅವನದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಮಗ ನನಗೆಲ್ಲೂ ಹೆಣ್ಣು ಸಿಗ್ತಾ ಇಲ್ಲ, ಎಲ್ಲೋದ್ರೂ ಹೆಣ್ಣು ಸಿಗ್ತಾ ಇಲ್ಲ. ಸುಮಾರು ಏನಿಲ್ಲ ಅಂತ ಹೇಳಿದ್ರು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಒಂದು ಐವತ್ತಿಂದ ಐವತ್ತೈದು ಹೆಣ್ಣು ನೋಡ್ಬಿಟ್ಟೆ. ನನಗೆ ಜಾತಕ ಕೂಡ ಬಂದರೆ ಅವ್ರಿಗೆ ಜಾತಕ ಕೂಡ ಬರಲ್ಲ, ನನ್ನನ್ನೇ ರಿಜೆಕ್ಟ್ ಮಾಡೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಆಗಿರೋದು ಜಾತಕ ಒಂದು ಕಡೆ ಆದರೆ ಅವನದು ಮತ್ತೊಂದು ಇನ್ನೊಂದು ಕಡೆ ಆಯಿತು ಅಂತ ಹೇಳಿದ್ರೆ ಕೆಲವು ಪ್ರಾಬ್ಲಮ್ಸ್ಗಳು ಫ್ಯಾಮಿಲಿಲಿ ಇಷ್ಟ ಆಗಿಲ್ದಿರೋದು, ಅಕ್ಕ ತಂಗಿರಿಗೆ ಇಷ್ಟ ಆಗಿಲ್ದಿರೋದು, ಬೇರೆಯವ್ರಿಗೆ ಇಷ್ಟ ಆಗಿಲ್ದಿರೋದು, ಅದೊಂದು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಇವನ್ನ ರಿಜೆಕ್ಟ್ ಮಾಡೋ ಹುಡುಗಿರು ಜಾಸ್ತಿ ಆಗೋಗಿದ್ದಾರೆ. ಆ ರಿಜೆಕ್ಟ್ ಮಾಡೋದಕ್ಕೆ ಮೇಯ್ನ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಒಂದು ಇವನ್ದು ಇನ್ಕಮ್ಮು ಪರವಾಗಿಲ್ಲ, ಒಂದು ರೇಂಜಿಗೆ ಸ್ಟೇಬಲ್ ಆಗಿತ್ತು, ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ದುಡಿತಿದ್ದ. ಒಂದು ಮಿಡಲ್ ಕ್ಲಾಸಲ್ಲಿ ಎಲ್ಲಾದರೂ ಒಬ್ಬರು ಹುಡುಗಿ ಸಿಕ್ಕಿರೋರೇನೋ ಆಯಿತಾ. ಬಟ್ ಇಲ್ಲಿ ಮೈನ್ ಪ್ರಾಬ್ಲಮ್ ಆಗಿದ್ದು ಇನ್ಕಮ್ಮು ಒಂದು ನಲ್ವತ್ತೈದು ಸಾವಿರ ರೂಪಾಯಿ ಇರ್ಬೋದು. ಈಗಿನ ಕಾಲದ ಹುಡುಗಿರು ಬಿಡಿ, ಅವ್ರು ಹೆಂಗಿದ್ರು ಪರವಾಗಿಲ್ಲ, ಎಲ್ಲಾರನ್ನೂ ಅಂತ ಹೇಳ್ತಿಲ್ಲ. ಇದನ್ನು ಫಸ್ಟ್ ಮೆನ್ಷನ್ ಮಾಡ್ಬಿಡ್ಬೇಕು. ಜನ ಏನು ತಿಳ್ಕೊಬಿಡ್ತಾರೆ, ಎಲ್ರಿಗೂ ಹೇಳ್ತಾ ಇದ್ದಾರೆ ಅಂದ್ಕೊಂಡು ಒಂದು ತಪ್ಪು ತಿಳ್ಕೊಬಿಡ್ತಾರೆ. ಇದೆಲ್ರಿಗೂ ಹೇಳಲ್ಲ, ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಒಳ್ಳೆ ಹುಡುಗಿರು ಇರ್ತಾರೆ, ಕೆಟ್ಟ ಹುಡುಗಿರು ಇರ್ತಾರೆ, ಒಳ್ಳೆ ಹುಡುಗರು ಇರ್ತಾರೆ, ಕೆಟ್ಟ ಹುಡುಗಿರು ಇರ್ತಾರೆ. ಇಲ್ಲಿ ಮೈನ್ ಹೇಳ್ತಿರೋದು ನಾನಿಲ್ಲಿ ಕೆಲವ್ರು ಹುಡುಗಿಯರು, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹುಡುಗಿಯರು, ಅವ್ರ ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿದ್ರೆ, ಒಬ್ಬ ಹುಡುಗ ಮಿನಿಮಮ್ ಅಂದ್ರೂ ಎರಡರಿಂದ ಮೂರು ಲಕ್ಷ ರೂಪಾಯಿ ದುಡಿತಿರ್ಬೇಕು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಲ್ಲಿ. ಅವನು ಮೂವತ್ತಾಗೋಗಿತ್ತು ಅಂತ ಹೇಳಿದ್ರೆ ಅವನಿಗೆ ಮನೆ ಇರಬೇಕು, ಕಾರ್ ಇರಬೇಕು, ಬಂಗ್ಲೆ ಇರಬೇಕು, ಒಂದು ನೂರಾರು ಇದಿರಬೇಕು ಅನ್ನೋ ರೀತಿ ಎಲ್ಲ ಹುಚ್ಚು ಹುಚ್ಚು ಎಕ್ಸ್ಪೆಕ್ಟೇಷನ್. ಅದು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ಅದು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಎಲ್ರಿಗೂ ಹೇಳ್ತಿಲ್ಲ, ಈಗಲೂ ಮೆನ್ಷನ್ ಮಾಡ್ತಾ ಇದೀನಿ, ಕೆಲವ್ರು ಹುಡುಗಿರು ಮಾತ್ರ. ಅದು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ಕೆಲ್ಸಕ್ಕೆ ಹೋಗ್ತಿದ್ರೆ ಹಬ್ಬಬ್ಬ ಅಂದ್ರೆ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ದುಡಿತಿರ್ಬೋದು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಏಜಲ್ಲಿ. ಹುಡುಗ ಮಾತ್ರ ಎರಡು ಲಕ್ಷ ಮೂರು ಲಕ್ಷ ದುಡಿತಿರ್ಬೇಕು, ಅವ್ರ ಅಪ್ಪ ಸ್ವಂತ ಮನೆ ಮಾಡಿಟ್ಟಿರಬೇಕು, ಕಾರ್ ಇರಬೇಕು, ಬಂಗ್ಲೆ ಇರಬೇಕು, ಮತ್ತೊಂದಿರಬೇಕು, ಮಗದೊಂದಿರಬೇಕು. ಆ ಥರ ಆಗೋ ಥರ ಆಗಿದ್ದಿದ್ರೆ ಎಲ್ರೂ ಕೋಟ್ಯಾಧಿಪತಿ ಏನಂತಾರೆ ಅವ್ರ ಮನೇಲಿ ಹುಟ್ಟಬೇಕಾಗಿತ್ತು. ಅವ್ರವ್ರು ಇದು ಅವ್ರವ್ರ ಪಾಪ ಕರ್ಮಗಳಿಂದ ಒಬ್ರು ಲೋವರ್ ಮಿಡಲ್ ಕ್ಲಾಸಲ್ಲಿ ಹುಟ್ಟುತ್ತಾರೆ, ಕೆಲವರು ಮಿಡಲ್ ಕ್ಲಾಸಲ್ಲಿ ಹುಟ್ಟುತ್ತಾರೆ. ಪಾಪ ಕಷ್ಟಪಟ್ಕೊಂಡು ಜೀವನ ಮಾಡಿಕೊಂಡು ಹುಡುಗರ ಮೇಲೆ ಬೆಳೆದು ಕೆಲವೊಂದು ಅಷ್ಟೋ ಎಷ್ಟೋ ಮಾಡ್ಕೊಂಡಿರ್ತಾರೆ. ಕೆಲವ್ರು ಬೈಕ್ ತೊಗೊಂಡಿರ್ತಾರೆ, ಕೆಲವ್ರು ಕಾರ್ ತೊಗೊಂಡಿರ್ತಾರೆ, ಇನ್ನು ಕೆಲವ್ರು ಏನೂ ತೊಗೊಂಡಿರಲ್ಲ, ಇನ್ನು ಕೆಲವ್ರು ಕೆಲಸದಲ್ಲಿ ಸೆಟ್ಲೇ ಆಗಿರಲ್ಲ, ಕೆಲವ್ರು ಕೆಲಸನೇ ಸಿಕ್ಕಿರಲ್ಲ, ಇನ್ನು ಕೆಲವ್ರು ಬಿಸ್ನೆಸ್ ಮಾಡ್ತಿರ್ತಾರೆ, ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಇಂಥ ಹುಡುಗರಿಗೆ ಪಾಪ ಹೆಣ್ಣು ಕೊಡೋರೇ ದಿಕ್ಕಿಲ್ಲ, ಆ ಥರ ಆಗೋಗಿದೆ. ಇದು ಒಂದು ಸ್ಟೋರಿ ಆಯಿತು ಅಂತ ಹೇಳಿದ್ರೆ, ಇನ್ನು ನಮ್ಮ ಹುಡುಗರ್ದು ತಪ್ಪಿದೆ. ಬರೀ ಹುಡುಗಿರ ಬಗ್ಗೆ ಹೇಳಿದೆ, ನಮ್ಮ ಹುಡುಗರ್ದು ತಪ್ಪಿದೆ. ನಿನಗೆ ಏಜ್ ಎಷ್ಟು? ಇಪ್ಪತ್ತಾರು ಇಪ್ಪತ್ತೇಳು. ಒಂದು ಕೆಲಸದಲ್ಲಿದೆಯಾ? ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ದುಡಿತಿದ್ಯಾ ನೀನು? ಓಕೆ, ಅದು ದುಡಿತಿದ್ಯಾ ಅಂತ ಹೇಳ್ಬಿಟ್ಟು ಇನ್ನೂ ನಿನ್ಗೆ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ತಾನೆ?
ನೀನು ನೋಡೋದಕ್ಕೆ ಹೆಂಗಿರ್ಬೇಕು ನೀನು? ನೀನು ಕಪ್ಪು ಬಿಳುಪು ನೀನು ನೋಡೋಕೆ ಚೆನ್ನಾಗಿಲ್ಲ ಅಂತಲ್ಲ, ಇಲ್ಲಿ ಚೆನ್ನಾಗಿರೋದು ಮ್ಯಾಟ್ರೇ ಅಲ್ಲ ಹುಡುಗಿರು ಕೆಲವ್ರಿಗೆ. ನೀನು ನಿಜವಾಗ್ಲೂ ಇಷ್ಟಪಡೋ ಹುಡುಗಿಗೆ ನೀನು ಚೆನ್ನಾಗಿರೋದು ಮ್ಯಾಟ್ರೇ ಅಲ್ಲ. ಇಲ್ಲಿ ಮೈನ್ ಮ್ಯಾಟ್ರ್ ಆಗೋದು ನೀನು ಎಷ್ಟು ನೀಟಾಗಿ ಡ್ರೆಸ್ ಮಾಡ್ಕೊತೀಯ. ತಳುಕು ಬಳುಕು ಇಂಪಾರ್ಟೆಂಟ್ ಸರ್. ನೀನು ಅನ್ಬೋದು ಏನು ಗುರು ಇಲ್ಲಿ ತಳುಕು ಬಳುಕು ಏನೋ ಇದು ಅಂದ್ಬಿಟ್ಟು, ಆಯಿತಾ? ಒಬ್ಬ ಹುಡುಗ ಮದುವೆ ಆಗೋವರೆಗೂ ಆಯಿತಾ, ಕೆಲವು ಏನ ನನ್ನ ಮದುವೆ ಆಗೋ ಹುಡುಗಿಗೆ ಚೆನ್ನಾಗಿ ಕಾಣಿಸೋದು ತುಂಬ ಇಂಪಾರ್ಟೆಂಟ್. ಇದನ್ನು ಅರ್ಥ ಮಾಡ್ಕೊಳ್ಳೋವರೆಗೂ ಹುಡುಗರಿಗೆ ಹೆಣ್ಣು ಸಿಗೋದು ತುಂಬ ಕಷ್ಟ ಇದೆ. ಏ ನಾನು ಹೆಂಗಿದ್ರು ಒಪ್ಕೋಬೇಕು ಹುಡುಗಿ, ಏಂತಕ್ಕೆ ಒಪ್ಕೊಳ್ಳಲ್ಲ ಅನ್ನೋ ಈ ಆ್ಯಟಿಟ್ಯೂಡ್ ಮೇಂಟೈನ್ ಮಾಡ್ಕೊಂಡು ಹೋದರೆ ಯಾವ ಹುಡುಗಿರು ಸಿಗಲ್ಲ. ಇನ್ನು ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದಾರು ಹುಡುಗಿರು ಸಿಗಲ್ಲ, ಆಯಿತಾ? ಕಾಲ ತಕ್ಕಾಗ ಕಾಲ ಚೇಂಜ್ ಆಗ್ತಿದ್ದ ಚೇಂಜ್ ಆಗ್ತಾ ಇರುತ್ತೆ, ನಾವು ಚೇಂಜ್ ಆಗ್ತಾ ಇರಬೇಕು, ಆಯಿತಾ? ನಾನು ಇನ್ನೂ ನೈನ್ಟೀನ್ ಫಾರ್ಟಿ ಸೆವೆನಲ್ಲೇ ಇರ್ತೀನಿ, ನಾನು ಇನ್ನೂ ಬೂಟ್ ಕಟ್ ಪ್ಯಾಂಟ್ ಹಾಕೊಂಡೇ ತಿರುಗ್ತೀನಿ, ನಾನು ಇನ್ನೂ ಹೊಟ್ಟೆ ಬಿಟ್ಕೊಂಡೇ ತಿರುಗ್ತೀನಿ ಅಂತ ಹೇಳಿದ್ರೆ, ಆಯಿತಾ, ಹುಡುಗಿರು ತುಂಬ ಬೇಗ ಅಪ್ಡೇಟ್ ಆಗ್ತಾ ಇದ್ದಾರೆ. ಆ ಅಪ್ಡೇಟ್ ತಕ್ಕನಾಗ ನಾವು ಅಪ್ಡೇಟ್ ಆಗ್ತಾ ಇರಬೇಕು ಹುಡುಗರು. ನಾನು ಹತ್ತು ರೂಪಾಯಿ ದುಡೀತಿದ್ರು ನನ್ನ ಸೆಲ್ಫ್ ಕೇರ್ಗಂತ ನಾನು ಎರಡು ರೂಪಾಯಿ ಎತ್ತಿಡ್ಬೇಕು. ನನ್ನ ತಲೆ ಬಾಚ್ಕೊಳ್ಳೋದಕ್ಕಾಗಲಿ, ನನ್ನ ಮುಖ ನೀಟಾಗಿ ಇಟ್ಕೊಳ್ಳೋದಕ್ಕಾಗಲಿ. ಇಲ್ಲಿ ಕಪ್ಪು ಬಿಳುಪು ಮ್ಯಾಟ್ರ್ ಆಗಲ್ಲ ಮ್ಯಾಟ್ರ್ ಆಗಲ್ಲ. ಇಲ್ಲಿ ಮೈನ್ ಮ್ಯಾಟ್ರ್ ಆಗೋದು ನಾನು ಎಷ್ಟು ಚೆನ್ನಾಗಿ ನನ್ನನ್ನು ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಮದುವೆ ಆದಮೇಲೆ ಬಿಡಿ, ಮದುವೆ ಆದಮೇಲೆ ನೀವಿಬ್ಬರು ಪರಸ್ಪರವಾಗಿ ನೀನು ಹಿಂಗಿರಬೇಕು, ಅವಳು ಹೆಂಗಿರ್ಬೇಕು ಅನ್ನೋ ತುಂಬ ಏನಂತಾರೆ ಡಿಸ್ಕಸ್ ಮಾಡಿಕೊಂಡು ಆರಾಮಾಗಿ ಅದನ್ನು ಮಾತಾಡ್ಕೋಬೋದು. ಬಟ್ ಮದುವೆ ಆಗದಿರೋಕ್ಕಿಂತ ಮುಂಚೆ ಹುಡುಗರು ಆಯಿತಾ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಬೇಕು, ಅವ್ರನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು. ಹೊಟ್ಟೆ ಗಿಟ್ಟೆ ಬರೋ ಈ ಇದು ಇತ್ತು ಅಂತ ಸಿಚುವೇಶನ್ ಇತ್ತು ಅಂತ ಹೇಳಿದ್ರೆ ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡಿ ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ, ಅದು ನಿಮ್ಮ ಹೆಲ್ತು ಇಂಪ್ರೂವ್ ಆಗುತ್ತೆ. ಇಲ್ಲಿಯೇ ಜಿಮ್ಗೆ ಹೋದರೆ ಹಂಗೆ ಹಿಂಗೆ ಅಂತ ಸುಮಾರು ಕತೆಗಳು ಹೊಡಿತಾರೆ ಕೆಲವ್ರು ಹುಡುಗರು, ಆಯಿತಾ? ಈ ಕತೆಗಳು ಹೊಡಿಯೋದೆಲ್ಲ ಬಿಟ್ಟು, ಆಯಿತಾ, ರೀಸನ್ಸ್ ಕೊಡೋದು ಬಿಟ್ಟು ನಿಮ್ಗೆ ಹೆಣ್ಣು ಸಿಗ್ತಿಲ್ಲ ಅಂತ ಹೇಳಿದ್ರೆ, ಆಯಿತಾ, ಕೆಲವು ನಿಮ್ಮಲ್ಲಿ ನೀವು ಚೇಂಜ್ ಮಾಡ್ಕೋಬೇಕು, ಆಯಿತಾ? ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು, ಆಯಿತಾ? ನೀಟಾಗಿ ಡ್ರೆಸ್ಸಿಂಗ್ ಸೆನ್ಸ್ ಇರಬೇಕು. ನಾನು ಮೊನ್ನೆ ನೋಡಿದ್ದೀನಿ, ಕೆಲವರು ಹೆಣ್ಣು ನೋಡೋಕೆ ಹೋದಾಗ ಹುಡುಗ ಹೆಂಗೋಗಿದ್ದ ಅಂತ ಹೇಳಿದ್ರೆ ಎಂಥ ಹುಡುಗಿ ಆದರೂ ದೇವ್ರಣೆಗೆ ಒಪ್ಕೊಳ್ಳಲ್ಲ, ಆಯಿತಾ? ಶರ್ಟ್ ಶರ್ಟ್ ಇನ್ ಶರ್ಟ್ ಮಾಡಿಲ್ಲ, ಒಂದು ಪ್ಯಾಂಟ್ ಹಾಕೋಗ್ಬಿಟ್ಟಿದ್ದಾನೆ, ಪ್ಯಾಂಟು ಒಂದು ಯಾವುದೋ ಅವ್ರ ತಾತ ಕೊಟ್ಟು ಚಪ್ಪಲಿ ಹಾಕ್ಕೊಂಡು ಕೂದಲು ಫುಲ್ಲು ಎಣ್ಣೆ ಹಾಕ್ಕೊಂಡು ಹೋಗಂಗೆ ಕೂತ್ಕೊಂಡಿದ್ದಾನೆ. ನನಗೆ ಹೆಣ್ಣು ಬೇಕು ಅಂತ ಕೂತ್ಕೊಂಡ್ರೆ ಅಟ್ಲೀಸ್ಟ್ ಕ ನೋಡೋ ಹುಡುಗಿಗೆ ನೋಡಿದ ತಕ್ಷಣ ಏ ಹುಡುಗ ಸ್ವಲ್ಪ ನೋಡೋದಕ್ಕೆ ಇಂಪ್ರೆಸಿವ್ ಆಗಿದ್ದಾನೆ, ಚೆನ್ನಾಗಿರೋದು ಬೇರೆ, ಇಲ್ಲಿ ಚೆನ್ನಾಗಿರೋದು ಚೆನ್ನಾಗಿಲ್ದಿರೋದ್ರ ಬಗ್ಗೆ ಮಾತಾಡ್ತಿಲ್ಲ, ಇಂಪ್ರೆಸಿವ್ ಬಗ್ಗೆ ಮಾತಾಡ್ತಾ ಇದ್ದಾನೆ. ನೋಡಿದ ತಕ್ಷಣ ಸ್ವಲ್ಪ ಇಂಪ್ರೆಸ್ ಅನ್ಸ್ಬೇಕು ಆ ಹುಡುಗಿಗೂ. ಏನಂತಾರೆ, ನಾನು ನೋಡಿದ ತಕ್ಷಣ ಹುಡುಗ ನನಗೆ ಇಷ್ಟ ಆಗಿದ್ದಾನಪ್ಪ, ಎಲ್ಲೋ ಒಂದ್ ಕಡೆ ಇದಾಗಿ ಕಾಣಿಸ್ತಾನೆ ಅಂತ ಅನ್ನಿಸ್ಬೇಕು. ಆಮೇಲೆ ನಿಮ್ಮ ಇನ್ಕಮ್ಮು ಮತ್ತೊಂದು ಮಗದೊಂದು, ಆಮೇಲೆ ನೆಕ್ಸ್ಟ್ ಸ್ಟೇಜ್ ಇವೆಲ್ಲ ಬರೋದು. ಹೌದು, ಇಂಪಾರ್ಟೆಂಟೇ, ಇನ್ಕಮ್ಮು ಇಂಪಾರ್ಟೆಂಟೇ, ಬಟ್ ಅದಕ್ಕಿಂತ ನಮ್ಮ ಸೆಲ್ಫ್ ಕೇರು ತುಂಬ ಇಂಪಾರ್ಟೆಂಟು. ಇದನ್ನು ಮಾಡ್ಕೊಳ್ಳೋವರೆಗೂ ಕೆಲವ್ರು ಹುಡುಗರಿಗೆ ಹೆಣ್ಣು ಸಿಗೋದು ತುಂಬ ಕಷ್ಟ. ನನ್ನ ಫ್ರೆಂಡ್ಸೇ ಕೆಲವ್ರು ಇದ್ದಾರೆ, ಅವ್ರಿಗೂ ಪಾಪ ಇದೇ ಇದೇ ಪ್ರಾಬ್ಲಮ್ಮು. ಅವರು ಹೆಣ್ಣು ಹುಡುಕ್ತಾನೆ ಇದ್ದಾರೆ, ಸಿಕ್ಕಿಲ್ದಿರೋದಕ್ಕೆ ಮೇಯ್ನ್ ಪ್ರಾಬ್ಲಮ್ಮು ಹೊಟ್ಟೆಗಳು ಬಿಟ್ಕೊಂಡು ಕೇರ್ ಮಾಡ್ದಿರ, ಅವ್ರನ್ನವ್ರನ್ನ ಕೇರ್ ಮಾಡ್ದಿರ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನೋಡೋದಕ್ಕಾಗಲೇ ಮೂವತ್ತೈದು ಕಣ್ಣಂಗೆ ಕಾಣಿಸ್ತಾರೆ. ನೀವು ಹೇಳ್ಬೋದು ಗುರು ಟೆನ್ಷನ್ಗಳು ಜಾಸ್ತಿ, ಮತ್ತೊಂದು ಜಾಸ್ತಿ, ಮತ್ತು ಮದುವೆ ಯಾಕಪ್ಪ ಆಗ್ತಿದೆಯಾ ನಿಂಗೆ ಅಷ್ಟೊಂದು ಟೆನ್ಷನ್ ಇತ್ತು ಅಂದರೆ ಆ ಹುಡುಗಿಗೂ ಮತ್ತೆ ಟೆನ್ಷನ್ ಕೊಡೋದಕ್ಕೆ. ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಹುಡುಗರು ಅಂತ ಹೇಳಿದ್ರೇ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ನಮ್ಗೊಂದು ಬೇಕು ಅಂತ ಹೇಳಿದ್ರೆ ನಾವು ಅದ್ರ ತಕ್ಕನಾಗೆ ಬದಲಾಗ್ತಾ ಇರಬೇಕು, ಅದ್ರ ತಕ್ಕನಾಗಿ ಚೇಂಜ್ ಆಗ್ತಾ ಇರಬೇಕು. ಕೆಲವ್ರಿಗಿದು ತಪ್ಪು ಅನ್ನಿಸ್ಬೋದು ನಾನು ಮಾತಾಡ್ತಿರೋದು, ಬಟ್ ಇದು ರಿಯಾಲಿಟಿ. ನಮ್ಗೆ ರಿಯಾಲಿಟಿ ಮಾತಾಡೋದು ಬಿಟ್ಟರೆ ಬೇರೆ ಮಾತಾಡೋದಕ್ಕೆ ಬರಲ್ಲ, ರಿಯಾಲಿಟಿನೇ ಮಾತಾಡೋದು, ಆಯಿತಾ? ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.